ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಇಂದ್ರ ಶ್ರೇಷ್ಠಾನಿ ದ್ರವಿಣಾನಿ ದೇಹಿ, ಇದೊಂದು ವೇದದಲ್ಲಿ ಬರತಕ್ಕಂತಹ ಮಾತು. ನಮ್ಮಲ್ಲಿ ಮಠಗಳಲ್ಲಿ, ಉಡುಪಿ ಮಠಗಳಲ್ಲಿ ಪ್ರತಿ ದಿವಸ ರಾತ್ರಿ ಪೂಜೆ ಆದ ಮೇಲೆ ಆಚಾರ್ಯ ಮಧ್ವರು ಕೊಟ್ಟಿರುವ ಏನು ಅಕ್ಕಿ ಕಾಳು ಇದೆ, ಅದನ್ನೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು 600 ವರ್ಷದಿಂದ ಏನು ಬಂದಿದ್ದೇವೆ, ಅದನ್ನು ಕೈಯಲ್ಲಿ ಹಿಡ್ಕೊಂಡು ನಿತ್ಯ ಮಾಡುವ ಪ್ರಾರ್ಥನೆ, ಇಂದ್ರ ಶ್ರೇಷ್ಠಾನಿ ದ್ರವಿಣಾನಿ ದೇಹಿ. ಒಳ್ಳೆಯ ಇಂದ್ರ ಶ್ರೇಷ್ಠಾನಿ ದ್ರವಿಣಾನಿ ದೇಹಿ ಅಂದರೆ ಒಳ್ಳೆಯ, ದ್ರವಿಣ ಶಬ್ದಕ್ಕೆ ಸಂಪತ್ತು ಅಂತ ಅರ್ಥ. ಒಳ್ಳೆಯ ಸಂಪತ್ತನ್ನು ಕೊಡು ಅಂತ ಹೇಳಿ ಪ್ರತಿ ದಿವಸ ಮಾಡುವ ಪ್ರಾರ್ಥನೆ. ಏನೆಲ್ಲ ಅಲ್ಲಿ ದ್ರವ್ಯಾಣಿ ಅಂತೇಳಿ ಬಹುವಚನ ಇದೆ, ಸಂಪತ್ತುಗಳನ್ನು ಕೊಡು ಅಂತ ಅದರ ಅರ್ಥ. ಏನೆಲ್ಲ ಸಂಪತ್ತುಗಳು ಅಂತ ಕೇಳಿದರೆ ಮೊದಲು ಬೇಕಾದದ್ದು ಇಂದ್ರಿಯ ಸಂಪತ್ತು. ಎಷ್ಟು ಇಂದ್ರಿಯಗಳು? 10 ಇಂದ್ರಿಯಗಳು. ಮನಸ್ಸನ್ನು ಸೇರಿಸಿದರೆ 11 ಇಂದ್ರಿಯಗಳು ಅಂತಾಗುತ್ತವೆ. ಏಕಾದಶ ಇಂದ್ರಿಯ ಅಂತ ಕರೀತೇವೆ, ಅದನ್ನು ಅಂತಃಕರಣ ಅಂತಲೂ ಕರೀತೇವೆ. ಹೀಗೆ ಮೊದಲು 10 ಇಂದ್ರಿಯಗಳನ್ನು ಕೊಡು, ಒಳ್ಳೆಯ ಇಂದ್ರಿಯಗಳು, ಶ್ರೇಷ್ಠಾನಿ ದ್ರವಿಣಾನಿ, ಒಳ್ಳೆಯ ಇಂದ್ರಿಯಗಳನ್ನು ಕೊಡು. ಆಮೇಲೆ ಆ ದಶ ಇಂದ್ರಿಯಗಳು, 10 ಇಂದ್ರಿಯಗಳು ಚೆನ್ನಾಗಿತ್ತು ಅಂತಂದರೆ ನೋಡುವುದೋ, ಕೇಳುವುದೋ, ಆಘ್ರಾಣಿಸುವುದೋ, ಮುಟ್ಟುವುದೋ, ಮಾತಾಡುವುದೋ, ಸಂತತಿಯನ್ನು ಬೆಳೆಸುವುದೋ ಪ್ರತಿಯೊಂದೂ ಕೂಡ ಆಗುತ್ತೆ. ಈ ಪ್ರತಿಯೊಂದೂ ಕೂಡ ನಮ್ಮ ನಂತರದ ಜೀವನಕ್ಕೆ ಕಾರಣಗಳಾಗುತ್ತವೆ. ಕೃಷ್ಣನ ಕಾಲದಲ್ಲಿ ಯಾದವರೆಲ್ಲ ಪ್ರತಿ ದಿವಸ, ಆ ದೇವತೆಗಳೆಲ್ಲ ಪ್ರತಿ ದಿವಸ ಕೃಷ್ಣ ಒಳ್ಳೆಯ ಇಂದ್ರಿಯಗಳನ್ನು ಕೊಡು, ಒಳ್ಳೆಯ ದ್ರವಿಣಗಳನ್ನು ಕೊಡು, ಒಳ್ಳೆಯ ಸಂಪತ್ತನ್ನು ಕೊಡು ಅಂತ ಬೇಡಿ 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 ಅದೇ ದೇವರು ಕೃಷ್ಣನಾಗಿ ಭೂಮಿಗೆ ಬಂದಾಗ ಆವಾಗ ಯಾರೆಲ್ಲ ದೇವತೆಗಳು ಬೇಡಿದ್ರೋ ಅವರನ್ನೆಲ್ಲ ಕರ್ಕೊಂಡು ತಾನು ಭೂಮಿಗೆ ಬಂದ. ಭೂಮಿಗೆ ಬಂದ ಅವರಿಗೆಲ್ಲ ಯಾರೆಲ್ಲ ಏನು ಕೇಳಿದ್ದಾರೋ ಅದನ್ನೆಲ್ಲ ಅವರಿಗೆ ಒದಗಿಸಿಕೊಟ್ಟ.
ಇಂದ್ರಿಯಗಳನ್ನೆಲ್ಲ ಚೆನ್ನಾಗಿ ಕೊಟ್ಟ, ಒಳ್ಳೆಯ ಸಂತತಿಯನ್ನು ಕೊಟ್ಟ. ವಾದಿರಾಜ ಶ್ರೀಪಾದರು ತನ್ನ ಕನ್ನಡದ ಲಕ್ಷ್ಮೀ ಶೋಭಾನದೊಂದು ಮಾತಂತಾರೆ, 10 ಮತ್ತಾರು ಸಾಸೀರ ಸ್ತ್ರೀಯರಲ್ಲಿ 10 ಹತ್ತೆನಿಪ ಕ್ರಮದಿಂದ ಪುತ್ರರನು ವೀರ್ಯದಲ್ಲಿ ಸೃಷ್ಟಿಸಿದವರುಂಟೇ, ಅರ್ತೀಯ ಸೃಷ್ಟಿ ಹರಿಗಿದು ಶೋಭಾನೆ ಅಂತ ಹೇಳಿದಂತಹ ಮಾತು. ಯಾಕೆ ಕೃಷ್ಣ ಆವಾಗ ಅಷ್ಟು ಮಕ್ಕಳನ್ನು 16,000 ಹೆಣ್ಮಕ್ಕಳಲ್ಲಿ 10 ಕೂಡಿಸು 1, 10 ಕೂಡಿಸು 1, 11 11 11 ಮಕ್ಕಳನ್ನು ಪಡೆದ? ಯಾರಿಗೂ ಬೇಸರಾಗಬಾರದು ಎನ್ನುವ ದೃಷ್ಟಿಯಿಂದ ಅದನ್ನೆಲ್ಲ ಸೇರಿಸಿ ಆಚಾರ್ಯ ಮಧ್ವರು ಒಂದೊಂದನ್ನೇ ಲೆಕ್ಕ ಮಾಡ್ತಾ ಹೋಗಲಿಲ್ಲ. ಏನು ಮಾಡಿದ್ರು ಅಂತಂದ್ರೆ ಒಟ್ಟಿಗೆ ಕೃಷ್ಣ ಒಂದು 10 ಲಕ್ಷ ಮಕ್ಕಳು ಅಂತ ಆಚಾರ್ಯ ಮಧ್ವರು ಅಂದ್ರು. ಅದಾ ಲೆಕ್ಕವನ್ನು ಕೃಷ್ಣ ತಾನು ಕೊನೆಯ ಹಂತದಲ್ಲಿ ಹೇಳಿದ್ದನೂ ಕೂಡ 10 ಲಕ್ಷ ಮಕ್ಕಳಿದ್ದಾರೆ ಅಂತ ಹೇಳಿದ್ದನೂ ಕೂಡ. ಇಂತಹ ಕೃಷ್ಣ ಭೂಮಿಯನ್ನು ಬಿಟ್ಟು ಹೋಗುವಾಗ, ತನ್ನ ಅವತಾರ ಸಮಾಪ್ತಿ ಮಾಡುವಾಗ ಲೋಕದ ಜನಕ್ಕೆ ತೊಂದರೆ ಆಗಬಾರದು, ಆಸ್ತಿಕರಿಗೆ ತೊಂದರೆ ಆಗಬಾರದು ಅಂತ ಹೇಳಿಕೊಂಡು ಏನು ಮಾಡಿದ ಅಂತಂದ್ರೆ ಒಂದು ರೂಪದಿಂದ ಭೂಮಿಯಲ್ಲೇ ಉಳಿದ ಅಂತೆ. ಅಷ್ಟರ ತನಕ ಕಣ್ಣಿಗೆ ಕಾಣಿಸುವಂತೆ ಇದ್ದ, ಆಮೇಲೆ ಕೃಷ್ಣ ಕಾಣಿಸದಂತೆ ಇದ್ದ. ಕಣ್ಣಿಗೆ ಕಾಣಿಸುವಾಗ ವ್ಯಕ್ತಿಗಳನ್ನು ನಾವು ಎಷ್ಟು ಪ್ರೀತಿಸ್ತೇವೋ ಅದಕ್ಕಿಂತ ಜಾಸ್ತಿ ಪ್ರೀತಿಸ್ತೇವೆ ಅವರು ಕಾಣಿಸದಿದ್ದಾಗ. ಮನೆಯಲ್ಲಿ ಅಪ್ಪಮ್ಮನ ಜೊತೆಗೆ ಮಕ್ಕಳು ಇರುವಾಗ ಮಕ್ಕಳು ಅಪ್ಪಮ್ಮನನ್ನು ಪ್ರೀತಿಸುವ ಬಗೆಗೂ, ಅದೇ ಮಕ್ಕಳು ನಿಲಯಕ್ಕೆ ವಿದ್ಯಾಭ್ಯಾಸಕ್ಕೆ ಅಂತ ಹೋದಾಗ ಅಲ್ಲಿದ್ದುಕೊಂಡು ಅಪ್ಪಮ್ಮನನ್ನು ಪ್ರೀತಿಸುವ ಬಗೆಗೂ ತುಂಬ ವ್ಯತ್ಯಾಸ ಉಂಟು. ಕೃಷ್ಣ ಏನು ಮಾಡಿದ ಅಂತಂದರೆ, ಮುಂದೆ ಬರತಕ್ಕಂತಹ ಜನ ನನ್ನನ್ನು ಪ್ರೀತಿಸಿ ನನ್ನಿಂದ ಸಂತತಿ ಪಡೀಬೇಕು ಅಂತಾದರೆ ನಾನು ಅವರ ಕಣ್ಣ ಮುಂದೆ ಇರಬಾರದು ಅಂತ ತೀರ್ಮಾನ ಮಾಡಿದ. ನಮ್ಮಲ್ಲಿ ಒಂದು ಮಾತುಂಟು, ಅತಿ ಪರಿಚಯ ಅವಜ್ಞ ಅಂತೇಳಿ. ತುಂಬ ಪರಿಚಯ ಆಯಿತು ಅಂತಂದರೆ ಕಾಲಕಸ ಅಂತ ಮಾಡಿಬಿಟ್ಟು ಒಂದು ತುಂಬ ತಮಾಷೆಗೆ ಹೇಳ್ತೇನೆ. ನೀವು ಎಷ್ಟು ಉಡುಪಿ ಕೃಷ್ಣ ನೋಡಬೇಕು ಅಂತ ತವಕದಲ್ಲಿರ್ತೀರೋ, ಅಲ್ಲಿ ರಥಬೀದಿಯಲ್ಲಿದ್ದವರಿಗೆ ಅಷ್ಟು ತವಕ ಇಲ್ಲ ಅಂತೆ. ಉಡುಪಿ ರಥಬೀದಿಯಲ್ಲಿರುವವರಿಗೆ ಅವರ ಹತ್ರ ಕೇಳಿದರೆ, ಇಲ್ಲೇ ಇದ್ದೇವಲ್ಲ, ಕೃಷ್ಣ ಇಲ್ಲೇ ಇದ್ದೇನಲ್ಲ, ಒಂದು ದಿವಸ ಹೋದರೆ ಸರಿ ಅಂತಂದ್ರು. ಅಂತೂ ದರ್ಶನಕ್ಕೆ ಹೋಗಲಿಲ್ಲ, ಅವರು ಹೋದರು. ಯಾಕೆಂದ್ರೆ ಅದು ಅತಿ ಪರಿಚಯ ಯಾವಾಗಲೂ ಅವಜ್ಞ ಅಂತೇಳಿ. ಆದ್ರಿಂದ ಕೃಷ್ಣ ಆಲೋಚನೆ ಮಾಡಿದ, ಕಲಿಯುಗದ ಜನ ನನ್ನಿಂದ ಇಂತಹ ದ್ರವ್ಯಗಳನ್ನು, ಸಂಪತ್ತನ್ನು, ಯಾವುದು ಇಂದ್ರಿಯ ಸಂಪತ್ತನ್ನು ಆರಂಭಿಸಿಕೊಂಡು ಸಂತತಿಯನ್ನತಕ್ಕಂತಹ ಸಂಪತ್ತನ್ನು ಕೂಡ ಪಡೀಬೇಕಾದ್ರೆ ನಾನು ಅವರ ಕಣ್ಣ ಮುಂದೆ ಇರಬಾರ್ದು. ಆವಾಗ ಅವರಿಗೆ ನನ್ನ ಮೇಲಿನ ಪ್ರೀತಿ ಇಮ್ಮಡಿಯಾಗುತ್ತೆ, ಮುಮ್ಮಡಿಯಾಗುತ್ತೆ. ಆವಾಗ ಕೊಡಲಿಕ್ಕೆ ನನಗೂ ಒಂದು, ನಿಮ್ಮ ಆಂಗ್ಲ ಹೇಳಿದ್ರೆ ರೈಟ್ಸ್ ಬರುತ್ತೆ.
ಇಲ್ಲದ್ರೆ ಕೇಳ್ತಾರೆ, ಅವರಿಗೆ ಯಾಕೆ ಕೊಟ್ಟಿ, ಇವರಿಗೆ ಹೇಗೆ ಕೊಟ್ಟಿ ಅಂತ ಕೇಳ್ತಾರೆ. ಇದು ಹೇಳಲಿಕ್ಕೆ ಸುಲಭ, ಏನು ಅಂತ ಅವರು ತುಂಬ ಪ್ರೀತಿಸಿದ್ರು, ಅದರಿಂದ ಕೊಟ್ಟು ಬಿಟ್ಟೆ ಅಂತ ಹೇಳಿಕೊಂಡು. ಹೀಗೆ ಕೃಷ್ಣ ದೈಹಿಕವಾಗಿ ಹೋದರೂ ಕೂಡ ಅಶರೀರನಾಗಿ ಕೃಷ್ಣ ಇನ್ನೂ ಕೂಡ ಭೂಮಿಯಲ್ಲಿ ಇದ್ದಾನೆ ಅಂತ ಹೇಳಿದವರು ಆಚಾರ್ಯ ಮಧ್ವರು. ಕೃಷ್ಣ ತನ್ನ ಮಾತನ್ನು ತಾನು ನಡೆಸಿಕೊಡ್ಲಿಕ್ಕಿಲ್ಲ, ಆದರೆ ಆಚಾರ್ಯ ಮಧ್ವರ ಮಾತನ್ನು ಬಿಟ್ಟು ಕೊಡುವಲ್ಲ. ಆದ್ರಿಂದ ಆಚಾರ್ಯ ಮಧ್ವರಂದ್ರು, ಕೃಷ್ಣ ಹೋಗು, ದೈಹಿಕವಾಗಿ ಹೋಗು, ಅಶರೀರನಾಗಿ ಭೂಮಿಯಲ್ಲಿ ಇರಬೇಕು ಅಂತಂದಾಗ ಕೃಷ್ಣ ಭೂಮಿಯಲ್ಲಿದ್ದಾನೆ. ಮಧ್ವರಂದ್ರು ಗೋಪಾಲ ಮಂತ್ರಂ ಭಜತಾಂ ಫಲಪ್ರದ. ಸುಮ್ಮನೆ ಸುಮ್ಮನೆ ಕೊಡೋಲ್ಲ, ಪ್ರೀತಿಸಬೇಕು, ಅವನಿಗೊಂದು ನಮಸ್ಕಾರ ಮಾಡಬೇಕು, ಅವನ ಹೆಸರನ್ನು ಹೇಳಬೇಕು. ಶ್ರೀ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ ಅಂತ ಹೆಸರು ಹೇಳಿಕೊಂಡು ನಮಸ್ಕಾರ ಮಾಡಿ ಅವನನ್ನು ಪ್ರೀತಿಸಿದರೆ ಗೋಪಾಲ ಮಂತ್ರಂ ಭಜತಾಂ ಫಲಪ್ರದ, ಖಂಡಿತ ಕೃಷ್ಣ ಫಲ ಕೊಡ್ತಾನೆ. ಅದಕ್ಕೋಸ್ಕರ ಒಂದಂಶದಿಂದ ಭುವಿ ತಸ್ಥೌ, ಇದ್ದಾನೋ ಏನೋ ಅಂತಲ್ಲ, ಮಧ್ವರಂದ್ರೆ ಇದ್ದಾನೆ ಅಂತಂದ್ರು. ಆದ್ರಿಂದ ಅಂತಹ ಕೃಷ್ಣನನ್ನು ನಮ್ಗೆ ಈ ದಿವಸ ಈ ಮನೆಗೆ ಕೃಷ್ಣ ಎಲ್ಲ ರೀತಿಯಾಗಿರತಕ್ಕಂಥ ಸಂಪತ್ತನ್ನು ಕೊಟ್ಟಿದ್ದಾನೆ. ಇಂದ್ರಿಯ ಸಂಪತ್ತನ್ನು ಕೊಟ್ಟಿದ್ದಾನೆ, ಬುದ್ಧಿ ಸಂಪತ್ತನ್ನು ಕೊಟ್ಟಿದ್ದಾನೆ, ಬುದ್ಧಿಗೆ ಭಗವಂತನ ವಿಷಯಗಳೆಂಬ ಸಂಪತ್ತನ್ನು ಕೊಟ್ಟಿದ್ದಾನೆ, ವಂಶ ಬೆಳೀಲಿಕ್ಕೆ ಬೇಕಿರತಕ್ಕಂಥ ಸಂತತಿ ಎಂಬ ಸಂಪತ್ತನ್ನು ಕೃಷ್ಣ ಹಿಡ್ಕೊಂಡಿದ್ದಾನೆ. ನಾವು ಕೃಷ್ಣನ ಹತ್ರ ಕೇಳುವುದು, ನಿನ್ನ 10 ಲಕ್ಷ ಮಕ್ಕಳಲ್ಲಿ ಒಂದು 2 ಮಗುವನ್ನು ಈ ಮನೆಗೆ ದಯಪಾಲಿಸು ಅಂತ ಹೇಳಿ ನಾವೆಲ್ಲ ಕೃಷ್ಣನಲ್ಲಿ ಈ ದಿವಸ ಈ ಮನೆಗೆ ಕೃಷ್ಣ ಬಂದು ನಮ್ಮ ಆರಾಧ್ಯ ನಮ್ಮ ಚತುರ್ಭುಜ ಕಾಳಿಂಗಮರ್ದನ ಸಂಸ್ಥಾನ ದೇವರು ನಮ್ಮ ಶಿಷ್ಯರಲ್ಲಿದ್ದಾರೆ. ನಾವು ಕಡತಿಲದ ಗೋಪಾಲಕೃಷ್ಣ ದೇವರು ಅಂತ ಕೃಷ್ಣನನ್ನು ಹಿಡ್ಕೊಂಡು ಬಂದಿದ್ದೇವೆ. ಕೃಷ್ಣ ಗೋಪಾಲನಾಗಿರುವಾಗಲೇ ಸಂತತಿ ಪಡೆದದ್ದು ಬಹಳ. ಇಲ್ಲಿ ನಂದಗೋಕುಲದಲ್ಲಿ ಹೆಣ್ಮಕ್ಕಳ ಜೊತೆ ಓಡಾಡಿಕೊಂಡಿರುವಾಗ ಸಂತತಿ ಪಡೆದದ್ದು ಬಹಳ. ಅಂತಹ ಕೃಷ್ಣ ಏನಿಲ್ಲಿ ಪೂಜೆಗೊಂಡಿದ್ದಾನೆ, ಈ ಮನೆಯಲ್ಲಿ ಮಲಗಿದ್ದಾನೆ. ಈ ಮನೆಯಲ್ಲಿ 2 ತೊಟ್ಟಿಲು ಕಟ್ಟತಕ್ಕಂತಹ ವಾತಾವರಣವನ್ನು ಆ ಕೃಷ್ಣ ನಿರ್ಮಾಣ ಮಾಡಲಿ ಅಂತ ಆಶಿಸಿ 2 ಮಾತನ್ನು ಕೃಷ್ಣ ಅರ್ಪಣ ಅಸ್ತು.